ಮಲೆನಾಡು ಮಠಾಧೀಶರ ಪರಿಷತ್ತಿನ ಪ್ರಥಮ ಮಾಸಿಕ ಸಭೆಯನ್ನು ಆಯೋಜನೆ ಮಾಡಿದ್ದು, ಜುಲೈ ಹನ್ನೆರಡರಂದು ಸಭೆ ನಡೆಯಲಿದೆ. ಶಿವಮೊಗ್ಗದ ಕುವೆಂಪು ನಗರದ ನೂತನ ಕಟ್ಟಡ ಸಭಾಂಗಣದಲ್ಲಿ ಈ ಸಭೆ ನಡೆಯಲಿದ್ದು, ಶಿವಮೊಗ್ಗದ ಎಲ್ಲಾ ಲಿಂಗಾಯತ ಘಟಕದ ಸದಸ್ಯರು ಹಾಜರಿರುವಂತೆ ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರಾದ ರುದ್ರಮುನಿ ಮಾಹಿತಿ ನೀಡಿದರು.
ಕಟ್ಟಡ ಈ ಹಿಂದೆ ಉದ್ಘಾಟನೆಗೊಂಡಿತ್ತು, ಆದರೆ ಪರಿಪೂರ್ಣವಾಗಿರಲಿಲ್ಲ. ನಮ್ಮ ಚುನಾವಣಾ ಪ್ರಕ್ರಿಯೆ ಇರೋದ್ರಿಂದ ಆ ಒಂದು ಕಟ್ಟಡ ಉದ್ಘಾಟನೆ ಮಾಡಲೇಬೇಕಾಯಿತು, ಮಾಡಿದ್ವಿ. ಈಗ ಆ ಕಟ್ಟಡ ಪರಿಪೂರ್ಣವಾಗಿ ಸಾರ್ವಜನಿಕ ಉಪಯೋಗಕ್ಕೆ ಆಗಿರುವಂಥ ಒಂದು ಸಂದರ್ಭ ಬಂದಿದೆ. ಇಂಥ ಒಂದು ಸಂದರ್ಭದಲ್ಲಿ ನಾಳೆ ದಿವಸ ಆ ಒಂದು ಕಟ್ಟಡದಲ್ಲಿ ಕುವೆಂಪು ನಗರದ ಎನ್ ಇ ಎಸ್ ಲೇಔಟಿನಲ್ಲಿ ಈ ಕಟ್ಟಡ ಸುಮಾರು ಎರಡೂವರೆ ಕೋಟಿ ರೂಪಾಯಿಗಳ ಒಂದು ವೆಚ್ಚದಲ್ಲಿ ಕಟ್ಟಡ ನಿರ್ಮಾಣವಾಗಿದೆ. ಪ್ರಥಮವಾಗಿ ಸಾರ್ವಜನಿಕ ಕೊಡುವ ಮುಂಚೆ ವಿಶೇಷವಾಗಿ ನಮ್ಮ ಶಿವಮೊಗ್ಗ ಮಲೆನಾಡು ಮಠಾಧೀಶರ ಪರಿಷತ್ ಅಂತ ತಮ್ಮೆಲ್ಲರಿಗೂ ಗೊತ್ತಿರೋ ಅಂಥದ್ದು. ಸುಮಾರು ಮೂವತ್ತೆರಡು ಮೂವತ್ತು ಮೂ ಐದು ಜನ ಸ್ವಾಮೀಜಿಗಳ ಒಂದು ಪರಿಷತ್ತಿದೆ. ಆ ಒಂದು ಪರಿಷತ್ತು ಪ್ರತಿ ತಿಂಗಳು ಮಾಸಿಕ ಸಭೆಯನ್ನು ಬೇರೆ ಬೇರೆ ಮಠಗಳಲ್ಲಿ ಆ ಒಂದು ಚರ್ಚೆ, ಒಂದು ಸಭೆಯನ್ನು ಮಾಡ್ತಾರೆ. ಈ ಸರಿ ನಮ್ಮ ಒಂದು ಇದು ಹಾನಗಲ್ ಕುಮಾರಸ್ವಾಮಿಗಳಿಂದ ಇರುವಂಥ ಒಂದು ಸಂಸ್ಥೆ ಇದು. ನಾವು ಅದನ್ನು ಸಭಾಂಗಣದ ಹೆಸರು ಸಹ ಹಾನಗಲ್ ಕುಮಾರಸ್ವಾಮಿಗಳ ಸಭಾಂಗಣ ಅಂತ ಇಟ್ಟಿದ್ದೀವಿ. ಆ ಒಂದು ಪ್ರಥಮವಾಗಿ ಆ ಪರಿಷತ್ತಿಗೆ ವಿನಂತಿ ಮಾಡಿಕೊಂಡ್ವಿ. ನಮ್ಮ ಮಲ್ಲಿಕಾರ್ಜುನ ಸ್ವಾಮಿಗಳೇ ಗೌರವಾಧ್ಯಕ್ಷರು. ವಿನಂತಿ ಮಾಡ್ಕೊಂಡ ಪ್ರಥಮವಾಗಿ ತಮ್ಮ ಒಂದು ಮಾಸಿಕ ಸಭೆ ನಮ್ಮಲ್ಲಿ ನಡೆಸಬೇಕು ಅಂತೇಳಿ, ಅದು ನಮ್ಮ ಸುಯೋಗ. ಏಕೆಂದರೆ ಮಠಗಳಲ್ಲಿ ನಡೆಯುವಂಥ ಕಾರ್ಯಕ್ರಮದಲ್ಲಿ ನಮ್ಮ ಮಹಾಸಭೆಯೂ ಒಂದು ಅಂತ ಹೇಳಿ ನಮ್ಮ ಇದಕ್ಕೆ ಒಪ್ಪಿ ನಾಳೆ ದಿವಸ ಎಲ್ಲ ಮಠಾಧೀಶರು ಇಲ್ಲೊಂದು ಸಭೆಗೆ ಆಗಮಿಸುತ್ತಾರೆ. ಅವರು ಮಾಸಿಕ ಸಭೆ ಮಾಡಿದ ನಂತರ ಒಂದು ಪೂಜಾ ವ್ಯವಹಾರ ಆಗ್ತಿದೆ, ಪ್ರಸಾದ ವ್ಯವಸ್ಥೆ, ಒಂದೆಲ್ಲ ವ್ಯವಸ್ಥೆ ಮಾಡ್ತಾರೆ. ಈ ಒಂದು ಕಾರ್ಯಕ್ರಮಗಳೊಳಗೆ ನಾನು ಅದ್ಧೂರಿಯಾಗಿ ಮಾಡ್ತಾಯಿಲ್ಲ. ನಮ್ಮ ಜಿಲ್ಲಾ ಕಮಿಟಿ, ಜಿಲ್ಲಾ ಮಹಿಳಾ ಕಮಿಟಿ, ಜಿಲ್ಲಾ ಯುವ ಘಟಕ ಮತ್ತು ಮಹಾನಗರ ಪಾಲಿಕೆ ಮತ್ತು ಎಲ್ಲ ತಾಲೂಕಿನ ಕಾರ್ಯಕಾರಿ ಸಮಿತಿ ಸದಸ್ಯರುಗಳಿಗೆಲ್ಲ ಆಹ್ವಾನಿಸಿ ಪ್ರಮುಖರು, ಕೆಲವಾರು ಪ್ರಮುಖರು, ಏಕೆಂದರೆ ನಮಗೆ ಅನುದಾನ ಕೊಟ್ಟವರಿದ್ದಾರೆ, ಸಮಾಜ ಪ್ರಮುಖರಿದ್ದಾರೆ, ಅವರೆಲ್ಲರ ಒಂದು ಆಸಕ್ತಿಯಿಂದ ಈ ಕಾರ್ಯಕ್ರಮ ಭಾಗವಹಿಸೋಕ್ಕೆ ವಿನಂತಿಸ್ಕೊಂಡಿದ್ದೀವಿ. ಅವರೆಲ್ಲರೂ ಈ ಒಂದು ಕಾರ್ಯಕ್ರಮ ಭಾಗವಹಿಸ್ತಾರೆ. ಅವರೆಲ್ಲರಿಗೂ ಪ್ರಸಾದ ವ್ಯವಸ್ಥೆ ಎಲ್ಲವೂ ಮಾಡಿದ್ದೀವಿ. ಈ ಒಂದು ಯಾಕೆಂದರೆ ಇದೊಂದು ವಿಶೇಷವಾದ, ಯಾಕೆಂದರೆ ಮಠಾಧೀಶರು ಮಠ ಮಠಗಳಲ್ಲಿ ಮಾಡುವಂಥ ಸಭೆ ನಮ್ಮ ವೀರಶೈವ ಲಿಂಗಾಯತ ಒಂದು ಮಠ ಕಟ್ಟಡದಲ್ಲಿ ಪ್ರಥಮವಾಗಿ ಮಾಡ್ತಾಯಿದ್ದಾರೆ.